ಓ, ಅಂಚಿನ ವಿಷಯ, ಅಂಚೆ ಬಂಡ್ಲೆ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಈ ಹಣ್ಣು ಇದು ಕಾಣ್ತದೆ ಅಂತ ಹೇಳಿ. ಒಂದು ಹಣ್ಣಿಗೆ ಎಷ್ಟು ಇದಕ್ಕೆ ನೋಡಿ, ಈ ಹಣ್ಣನ್ನು ಅವ್ರು ಕತ್ತರಿಸ್ತಾರೆ. ನಾವು ಕತ್ತರಿಸಿಕೊಂಡೇ ಮನೆ ಕೊಂಡೋಗ್ಬೇಕು. ಯಾಕಂದ್ರೆ ನೋಡಿ, ಇದು ಒಂದು ಕಣ್ಣು, ಇದು ಎರಡು ಕಣ್ಣು. ಅಂದ್ರೆ ಏನು ಈ ಫ್ರೂಟಿನ ಸ್ಪೆಷಲ್? ಈ ಫಾಸ್ಟ್ ಫುಡ್ ತಿನ್ನೋದಕ್ಕಿಂತ ಈ ಹಣ್ಣನ್ನು ತಿಂದ್ರೆ ಒಳ್ಳೇದು. ಏನ್ ಹೇಳ್ತೀರಿ? ತಾಳೆ ಮರದಲ್ಲಿ ಆಗುವ ಈ ಹಣ್ಣಿಗೆ ಏನ್ ಹೇಳ್ತಾರೆ ಗೊತ್ತಾ? ತೆಗೆದುಕೊಂಡು ಹೋಗಿ ತಿನ್ನಲು ಬಯಸ್ತಾರೆ. ಯಾಕೆಂದ್ರೆ ನಾನು ಈಗಾಗಲೇ ಹೇಳಿರುವಂತೆ ಈ ಹಣ್ಣಿಗೆ ಇದು ಯಾವ ರೀತಿ ಇದೆ ಅಂದ್ರೆ, ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಈ ತಾಳೆ ಮರದಲ್ಲಿ ಸ್ನೇಹಿತರೆ, ಈ ಹಣ್ಣನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಹಲವಾರು ಪ್ರಯೋಜನಗಳಿವೆ. ಮೊದಲ ಪ್ರಯೋಜನ ಅಂದ್ರೆ ಈ ಹಣ್ಣಿನ ಪೇಸ್ಟ್ ಅನ್ನ, ಅದೇ ರೀತಿ ಈ ಹಣ್ಣು ದೇಹದ ಶಕ್ತಿಯನ್ನ ವೃದ್ಧಿಸಲು ಸಹಕಾರಿಯಾಗುತ್ತೆ. ಯಾಕಂದ್ರೆ ಫಾಸ್ಟ್ ಫುಡ್ ತಿಂದರೆ, ಓ ಅಣ್ಣ, ಇರ್ ತೂವರಣೆ ಇಜ್ಜರ್ ಇರ್ ಓಲು ಎಂಚಿನ ಯಾನ್ ಈ ರೋಲ್ ಪಣ್ಣಗ ಐನೇ ಇರ್ ರಿಪೀಟ್ ಮಲ್ತೊಂದುಲ್ಲರತೆ.
ಯಾನ್ ಇರುವೋಲು. ಅಣ್ಣ, ಯಾನ್ ಇರುವೋಲು.
ಇರಕ್ ಮಂಡೆ ಸರಿ ಇಜ್ಜ? ಯಾನ್ ಕೇಣ್ಣ ಈ ರೋಲ್ ಅಂದ್. ಇರ್
ಅಣ್ಣ, ಯಾನ್ ಇರುವೋಲು ತೊಂದರೆ ಬೈದಿನಿ.
ಓ, ಅಂಚಿನ ವಿಷಯ, ಅಂಚೆ ಬಂಡ್ಲೆ. ನಮಸ್ಕಾರ and welcome to Kudla Vibes. ನಾನು ಆಂಟನಿ ಡಿಸೋಜ. ದೇಹಕ್ಕೆ ತಂಪು, ಬಾಯಿಗೆ ರುಚಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನೀವು ಈಗಷ್ಟೇ ತುಳುವಿನಲ್ಲಿ ಒಂದು ಸಂಭಾಷಣೆಯನ್ನ ಕೇಳಿದಿರಿ. ಅಲ್ಲಿ ನಾನು ಒಂದು ವ್ಯಕ್ತಿಯ ಜೊತೆ ಮಾತನಾಡ್ತಾ ನಾನು ಅವ್ರ ಹತ್ರ ಕೇಳ್ತೇನೆ ಈ ರೋಲ್ ಅಂತ. ಅದಕ್ಕೆ ಅವರು ಉತ್ತರಿಸ್ತಾರೆ ಈ ರೋಲ್ ಎಂದು. ಅವರು ಈ ರೋಲ್ ಅಂದ್ರೆ ವಿಭಿನ್ನ ಅರ್ಥದಲ್ಲಿ ಹೇಳಿರ್ತಾರೆ. ತುಳುವಿನಲ್ಲಿ ಈ ರೋಲು ಅಂದ್ರೆ ನೀವೆಲ್ಲಿ ಅಂತ. ಆದ್ರೆ ಈ ರೋಲು ಅಂದ್ರೆ ಅದೊಂದು ಹಣ್ಣಿನ ಹೆಸರು. ಆ ವ್ಯಕ್ತಿ ಹೇಳಿರುವುದು ಈ ಈ ರೋಲ್ ಬಗ್ಗೆ. ತುಳುವಿನಲ್ಲಿ ಈ ರೋಲ್ ಅಂದ್ರೆ ನೀವೆಲ್ಲಿ ನೀವೆಲ್ಲಿ ಅಂತ. ಆದ್ರೆ ಅವರು ಹೇಳಿರುವುದು ಈ ಈ ರೋಲ್ ಬಗ್ಗೆ. ಸ್ನೇಹಿತರೆ, ಈ ತಾಟಿನಿಂಗು ಸಿಗುವ ನಮ್ಮ ಕುಲ್ಶೇಖರ್ನ ಕಲ್ಪನೆ ಎಂಬ ಸ್ಥಳದಲ್ಲಿ ನಾನು ಬಂದಿದ್ದೇನೆ. ಈ ರಸ್ತೆ ನಂತೂರಿಂದ ಮೂಡುಬಿದಿರೆ ಹೋಗುವ ಹೆದ್ದಾರಿಯಲ್ಲಿದೆ. ಇಲ್ಲಿ ಮುರುಗನ್ ಎಂಬ ತಮಿಳುನಾಡಿನ ವ್ಯಕ್ತಿ ಕಳೆದ ಹತ್ತು ವರ್ಷದಿಂದ ಈ ತಾಟಿನಿಂಗು ಮಾರಾಟದಲ್ಲಿ ತೊಡಗಿಕೊಂಡಿದ್ದಾರೆ. ಇಲ್ಲಿ ನೀವು ನೋಡಬಹುದು ಯಾವ ರೀತಿ ಈ ಹಣ್ಣು ಇದು ಕಾಣ್ತದೆ ಅಂತ ಹೇಳಿ. ಅದೇ ರೀತಿ ಇಲ್ಲಿ ನೀವು ನೋಡ್ತೀರಿ, ಆ ಹಣ್ಣನ್ನ ಕತ್ತರಿಸಿದ ಆ ಭಾಗಗಳನ್ನ ನೀವು ನೋಡಬಹುದು. ಸೊ ನನ್ಗೆ ಒಂದು ನಾನೊಂದು ಹಣ್ಣನ್ನ ಈಗ ಆರ್ಡರ್ ಮಾಡ್ತೇನೆ. ಒಂದು ಒಂದು ಹಣ್ಣಿಗೆ ಎಷ್ಟು ಇದಕ್ಕೆ? ಹಾ, ಒಂದು ಹಣ್ಣಿಗೆ ಮೂವತ್ತು ರೂಪಾಯಿ ಅಂತೆ. ಆ, ನನ್ಗೆ ಒಂದು ಹಣ್ಣು ಕೊಡಿ, ಕತ್ತರಿಸ್ಕೊಡಿ. ನೋಡಿ, ಈ ಹಣ್ಣನ್ನು ಅವ್ರು ಕತ್ತರಿಸ್ತಾರೆ. ನಾವು ಕತ್ತರಿಸಿಕೊಂಡೇ ಮನೆಗೆ ಕೊಂಡೋಗ್ಬೇಕು. ಯಾಕಂದ್ರೆ ನಮಗೆ ಅದನ್ನು ಮನೆಯಲ್ಲಿ ಕತ್ತರಿಸುವ ಹಾಗೆ ಇಲ್ಲ. ಅದಕ್ಕೆ ಕತ್ತರಿಸ್ಲಿಕ್ಕೆ ಒಂದು ನ್ಯಾಕಿದೆ ನೋಡಿ, ಅವರು ವಿಶೇಷ ಕತ್ತಿಯನ್ನು ಬಳಸ್ತಾರೆ. ಬಹಳ ಜಾಗರೂಕತೆಯಿಂದ ಅದನ್ನ ಕತ್ತರಿಸ್ಬೇಕು. ನೀವು ನೋಡಿ, ಈ ಹಣ್ಣಲ್ಲಿ ಮೂರು ಕಣ್ಣಿರುತ್ತೆ, ಅದಕ್ಕೆ ಮುಕ್ಕಣ್ಣು ಅಂತ ನಾವು ಹೇಳ್ತೇವೆ. ನೋಡಿ, ಅದರಲ್ಲಿ ನೀವೀಗ ನೋಡ್ಬೋದು. ನೋಡಿ, ಅದು ತೆಗಿಬೇಡಿ ತೆಗಿಬೇಡಿ, ಅಲ್ಲೇ. ಆ ನೋಡಿ, ಅವ್ರು ತೆಗೆದುಕೊಡುದಿಲ್ಲ, ಅಲ್ಲೇ ಅದನ್ನ ಸ್ವಲ್ಪ ಓಪನ್ ಮಾಡಿ ಇಡ್ತಾರೆ. ಕೆಲವರು ಇಲ್ಲೇ ತಿಂತಾರೆ, ಕೆಲವರು ಪಾರ್ಸೆಲ್ ಆಗಿ ಮನೆಗೆ ಕೊಂಡೋಗ್ತಾರೆ.
ನೋಡಿ, ಇದರಲ್ಲಿ ಮುಕ್ಕಣ್ಣು ಅಂತ ಹೇಳಿದೆ ನೋಡಿ. ಇದು ಒಂದು ಕಣ್ಣು, ಇದು ಎರಡು ಕಣ್ಣು, ಇದು ಮೂರನೇ ಕಣ್ಣು. ಶಿವನಿಗೆ ಮೂರು ಕಣ್ಣು ಅಂತೆ, ಅದೇ ರೀತಿ ಈ ಹಣ್ಣಿಗೆ ಮೂರು ಕಣ್ಣು ಇದೆ.
ಇಡೀ ಕೊಡಿ ಆಯ್ತಾ, ಕಟ್ ಬೇಡ, ಮೀಡಿಯಂ ಸೈಜ್. ಅದು ತೆಗಿಬೇಡಿ, ಇರ್ಲಿ.
ನಮಸ್ಕಾರ, ಏನ್ ಹೆಸರು ನಿಮ್ದು?
ನಮಸ್ತೆ, ದಾಮೋದರ್ ಅಂತ,
ಓ, ಎಲ್ಲಿ, ಯಾವ ಊರು?
ಎಡಪದ.
ಎಡಪದವು. ಸೊ ಎಡಪದದಿಂದ ನೀವು ಇಲ್ಲಿ ಈ ಇರುವಲನ್ನ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದೀರಿ. ನೀವು ಆಗಾಗ್ಗೆ ಬರ್ತೀರ ಬರ್ತಾ ಇರ್ತೀರಾ ಇಲ್ಲಿ?
ಹಾ, ಬರ್ತೇನೆ.
ಅಂದ್ರೆ ಏನು ಈ ಫ್ರೂಟಿನ ಸ್ಪೆಷಲ್?
ಸ್ಪೆಷಲ್ ಟೇಸ್ಟ್ ಇದೆ, ಒಳ್ಳೆ
ಟೇಸ್ಟ್ ಇದೆ, ಮತ್ತೆ ಈಗ ಬೇಸಿಗೆ ಕಾಲ
ಬೇಸಿಗೆಗಾಲ ಹೆಲ್ತಿಗೆ ಸ್ವಲ್ಪ ಒಳ್ಳೇದು.
ಒಳ್ಳೇದು, ದೇಹವನ್ನ ತಂಪಾಗಿಡ್ಲಿಕ್ಕೆ ಹೆಲ್ಪ್ ಆಗ್ತದ ಇದು. ಹೌದಾ? ನೀವು ಇಡೀ ಫ್ರೂಟ್ ಅನ್ನು ತೆಗೆದುಕೊಂಡು ಹೋಗಿದ್ದೀರಿ, ಕೆಲವರು ಇಲ್ಲೇ ತಿಂದು ಹೋಗ್ತಾರೆ.
ಅಂದ್ರೆ ಕಟ್ ಮಾಡಿದ್ರೆ ಸ್ವಲ್ಪ ಇದಾಗುತ್ತೆ ಅದು.
ಹಾ, ಅಂದ್ರೆ ನೀವೊಂದು ನಾಲ್ಕೈದು ಹಣ್ಣನ್ನ ತೆಗೆದುಕೊಂಡಿದ್ದೀರಲ್ಲ ಇಡೀ ಕುಟುಂಬಕ್ಕೆ.
ಹಾ, ಸ್ವಲ್ಪ.
ಈ ಫಾಸ್ಟ್ ಫುಡ್ ತಿನ್ನೋದಕ್ಕಿಂತ ಈ ಹಣ್ಣನ್ನ ತಿಂದ್ರೆ ಒಳ್ಳೇದು, ಏನ್ ಹೇಳ್ತೀರಿ?
ಹಾ, ಒಳ್ಳೇದು, ಸ್ವಲ್ಪ ಒಳ್ಳೆ ಫೀಲ್ ಆಗುತ್ತೆ.
ಆರೋಗ್ಯಕ್ಕೆ ಒಳ್ಳೇದು, ಒಳ್ಳೆ ಫೀಲ್ ಆಗ್ತದೆ. ತಾಳೆ ಮರದಲ್ಲಿ ಆಗುವ ಈ ಹಣ್ಣಿಗೆ ಏನ್ ಹೇಳ್ತಾರೆ ಗೊತ್ತಾ? ಕನ್ನಡದಲ್ಲಿ ತಾಟಿನಿಂಗು ಹಾಗೂ ಇಂಗ್ಲಿಷ್ನಲ್ಲಿ ICE APPLE ಅಂತ ಕರೀತಾರೆ. ಈ ಹಣ್ಣಿಗೆ ನಮ್ಮ ದೇಹವನ್ನ ತಂಪಾಗಿಡುವ ವಿಶೇಷ ಗುಣವನ್ನ ಹೊಂದಿದೆ. ಈಗಾಗಲೇ ಬೇಸಿಗೆ ಕಾಲ ಆರಂಭವಾಗಿದೆ, ಎಲ್ಲೆಡೆ ಸೆಕೆ ಹೆಚ್ಚಾಗಿದೆ. ನಮ್ಮ ಮಂಗಳೂರಲ್ಲಂತೂ ಸೆಕೆ ಹೇಳತೀರದು. ಹಿಂದೆ ಫ್ಯಾನ್ ಇದ್ರೆ ಬದುಕಬಹುದಿತ್ತು, ಇಂದು ಎ ಸಿ ಇಲ್ಲದೆ ಬದುಕುವುದೇ ಕಷ್ಟ. ಅಷ್ಟರ ಮಟ್ಟಿಗೆ ಭೂಮಿಯ ತಾಪಮಾನ ಹೆಚ್ಚಾಗಿದೆ. ಇನ್ನು ಈ ಬೇಸಿಗೆ ಕಾಲದಲ್ಲಿ ಸೆಕೆಯನ್ನ ಕಡಿಮೆ ಮಾಡಲು ಹೆಚ್ಚಿನವರು ಓಡಾಡುವುದು ಜ್ಯೂಸ್ ಜಂಕ್ಷನ್ಗೆ. ಅದರಲ್ಲಿ ಕೆಲವರಂತೂ ರಸ್ತೆ ಬದಿಯಲ್ಲಿ ಮಾರಾಟಕ್ಕೆ ಸಿಗುವ ಈ ಹಣ್ಣನ್ನ ಅಲ್ಲೇ ತಿನ್ನಲು, ಇನ್ನು ಕೆಲವರು ಅದನ್ನ ಮನೆಗೆ ತೆಗೆದುಕೊಂಡು ಹೋಗಿ ತಿನ್ನಲು ಬಯಸ್ತಾರೆ. ಯಾಕೆಂದರೆ ನಾನು ಈಗಾಗಲೇ ಹೇಳಿರುವಂತೆ ಈ ಹಣ್ಣಿಗೆ ನಮ್ಮ ದೇಹವನ್ನ ತಂಪಾಗಿಡಿಸುವ ಒಂದು ವಿಶೇಷ ಗುಣ ಇದು ಹೊಂದಿದೆ. ನೋಡಿ ಸ್ನೇಹಿತರೆ, ಈಗ ಈ ಹಣ್ಣಿನ ಹೊರಭಾಗವನ್ನು ನಾನು ತೆಗೆದಿದ್ದೇನೆ. ಈಗ ಈ ಹಣ್ಣಿನಲ್ಲಿ ಮೂರು ಕಣ್ಣುಗಳು ನಿಮಗೆ ಕಾಣುತ್ತೆ. ನಾನೀಗ ಒಂದು ಹಣ್ಣನ್ನ ಇದರಲ್ಲಿ ಒಂದು ಕಣ್ಣನ್ನ ನಾನು ತೆಗೀತೇನೆ. ಓ, ಎಷ್ಟು ರಸಭರಿತವಾಗಿದೆ ನೋಡಿ, ಜ್ಯೂಸ್ ಹೊರಗೆ ಬರ್ತಾ ಇದೆ ನೋಡಿ. ಈಗ ವಾ, ಎಷ್ಟು ರಸಭರಿತವಾಗಿದೆ ಅಂತ ಹೇಳಿದ್ರೆ ಇದರ ಜ್ಯೂಸ್ ಕೂಡ ಹೊರಗೆ ಬರ್ತಾ ಇದೆ. ಈಗ ಈ ಕ ಇದರ ಕವಚವನ್ನು ನಾನು ಸ್ವಲ್ಪವಾಗಿ ತೆರೀತೇನೆ. ಈ ಕವಚವನ್ನು ತಿನ್ನಲಿಕ್ಕೆ ಆಗುವುದಿಲ್ಲ, ತಿನ್ಬೋದು, ಅದು ಸ್ವಲ್ಪ ಕಹಿ ಆಗುತ್ತೆ. ಅದಕ್ಕಾಗಿ ಈ ಕವಚವನ್ನು ನಾನು ತೆಗೆದು ಮತ್ತೆ ನಾನು ನೋಡಿ ನಾನು ತಿಂತೇನೆ. ನೋಡಿ ಎಷ್ಟು ಜ್ಯೂಸ್ ನೀರು ಬೀಳ್ತಾ ಇದೆ ನೋಡಿ. ಹ್ಮ್, ಬಹಳ ಅದ್ಭುತ ಅದ್ಭುತ ಟೇಸ್ಟ್ ಇದೆ. ಇದು ಯಾವ ರೀತಿ ಇದೆ ಅಂದ್ರೆ ಜೆಲ್ಲಿ ತರ ಇದೆ, ಅಷ್ಟು ಸಾಫ್ಟ್ ಆಗಿದೆ. ಮತ್ತೆ ಈ ಹಣ್ಣು ಭಾರತ, ಮಲೇಷ್ಯಾ, ಇಂಡೋನೇಷ್ಯಾ ಮುಂತಾದ ದೇಶಗಳಲ್ಲಿ, ಉಷ್ಣವಲಯದ ದೇಶಗಳಲ್ಲಿ ಈ ಹಣ್ಣು ಸಾಮಾನ್ಯವಾಗಿ ಕಾಣಸಿಗತ್ತೆ. ಅಂದ್ರೆ ಈ ಹಣ್ಣಿನ ತಾಳೆ ಮರ ಕಾಣಸಿಗತ್ತೆ. ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಈ ತಾಳೆ ಮರದಲ್ಲಿ ಟಾಡಿ ಅಥವಾ ಶೇಂದಿಯನ್ನ ತಯಾರು ಮಾಡ್ತಾರೆ. kannada ದಲ್ಲಿ ಕಲಿ ನಲ್ಲಿ ಅಂತ ಹೇಳ್ತಾರೆ, ಆದ್ರೆ ತುಳುವಿನಲ್ಲಿ ಕಲಿ ಅಂದ್ರೆ ಈ ಶೇಂದಿ. ಸೊ ತುಳುವಿನಲ್ಲಿ ಮಾತಾಡಿದ್ರೆ ಕಲಿನಲ್ಲಿ ಹೇಳಲಿಕ್ಕೆ ಆಗುದಿಲ್ಲ, ಕಲಿ ಕುಡಿದು ನಲ್ಲಿ ಅಂತ ಹೇಳ್ಬೇಕಷ್ಟೇ. ಸ್ನೇಹಿತರೆ, ಈ ಹಣ್ಣನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಹಲವಾರು ಪ್ರಯೋಜನಗಳಿವೆ. ಮೊದಲ ಪ್ರಯೋಜನ ಎಂದ್ರೆ ಇದು ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲು ಸಹಕಾರಿಯಾಗಿದೆ. ಯಾಕಂದ್ರೆ ಇದರಲ್ಲಿ ಬಹಳ ಕಡಿಮೆ ಕ್ಯಾಲೋರಿಗಳು ಇವೆ. ಎರಡನೇದಾಗಿ, ಈ ಹಣ್ಣು ನಮ್ಮ ದೇಹದ ನಿರ್ಜಲೀಕರಣವನ್ನ ಅಥವಾ ಡಿಹೈಡ್ರೇಷನ್ ಅನ್ನ ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಯಾಕಂದ್ರೆ ಈ ಹಣ್ಣಿನಲ್ಲಿ ನೀರಿನ ಅಂಶ ಅಧಿಕ ಪ್ರಮಾಣದಲ್ಲಿದೆ. ಮೂರನೇದಾಗಿ, ಈ ಹಣ್ಣು ನಮ್ಮ ದೇಹದ ಉಷ್ಣಾಂಶವನ್ನ ಕಡಿಮೆ ಮಾಡಲು ಸಹಕಾರಿಯಾಗುತ್ತೆ. ನಾನು ಈಗಾಗಲೇ ಹೇಳಿರುವಂತೆ ಈ ಹಣ್ಣು ನಮ್ಮ ದೇಹವನ್ನ ತಂಪಾಗಿಡಲು ಸಹಕಾರಿಯಾಗುತ್ತೆ. ಕೆಲವು ಪೌರಾಣಿಕ ಪರಿಹಾರಗಳಲ್ಲಿ ಈ ಹಣ್ಣು ದೇಹದ ತುರಿಕೆಯನ್ನ ಕಡಿಮೆ ಮಾಡಲು ಸಹಕಾರಿಯಾಗುತ್ತೆ. ಈ ಹಣ್ಣಿನ ಪೇಸ್ಟ್ ಅನ್ನ ದೇಹದ ಮೇಲೆ ಹಚ್ಚಿದಲ್ಲಿ ಆ ಭಾಗದಲ್ಲಿ ತುರಿಕೆ ಇದ್ದರೆ ಕಡಿಮೆಯಾಗುತ್ತದೆ ಎನ್ನಲಾಗುತ್ತದೆ. ಅದೇ ರೀತಿ ಈ ಹಣ್ಣು ದೇಹದ ಶಕ್ತಿಯನ್ನು ವೃದ್ಧಿಸಲು ಸಹಕಾರಿಯಾಗುತ್ತೆ. ಯಾಕಂದರೆ ಈ ಹಣ್ಣಿನಲ್ಲಿ ಬೇಕಾದಷ್ಟು ಪೋಷಕಾಂಶಗಳು, ಕಾರ್ಬೋಹೈಡ್ರೇಟ್ ಅಂಶಗಳಿವೆ. ಈ ಹಣ್ಣು ಉರಿಯೂತದ ಸಮಸ್ಯೆಯನ್ನ ನಿವಾರಿಸುವಲ್ಲಿ ಪರಿಣಾಮಕಾರಿಯಾಗಿದೆ. ನಿಮಗೆ ಊತದ ಸಮಸ್ಯೆ ಇದ್ದರೆ ಈ ಹಣ್ಣನ್ನು ನೀವು ದಿನ ತಿನ್ನಬಹುದು. ಅದೇ ರೀತಿ ನಿಮಗೆ ಅದೇ ರೀತಿ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನ ವೃದ್ಧಿಸಲು ಕೂಡ ಈ ಹಣ್ಣು ಸಹಕಾರಿಯಾಗಿದೆ. ಕೊನೆಯದಾಗಿ, ಮಲಬದ್ಧತೆಯನ್ನ ನಿವಾರಿಸಲು ಈ ಹಣ್ಣನ್ನ ನೀವು ದಿನ ಬಳಸಬಹುದಾಗಿದೆ. ಇತ್ತೀಚೆಗೆ ಫಾಸ್ಟ್ ಫುಡ್ ತಿನ್ನುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಫಾಸ್ಟ್ ಫುಡ್ ತಿಂದರೆ ನಮ್ಮ ಆರೋಗ್ಯ ಹಾಳಾಗುವುದು ಖಚಿತ. ಆದರೆ ಫಾಸ್ಟ್ ಫುಡ್ ಬದಲು ಇಂತಹ ನೈಸರ್ಗಿಕವಾಗಿ ಸಿಗುವ ಇಂತಹ ರುಚಿಕರವಾದ ಹಣ್ಣನ್ನ ತಿನ್ನುವುದರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ನಾವು ಸಂತೋಷವನ್ನು ಕೂಡ ಪಡೆಯಬಹುದು. ಆದ್ರಿಂದ ಸ್ನೇಹಿತರೆ, ಈ ಹಣ್ಣನ್ನ ನಮಗೆ ತಿನ್ನಲು ಅವಕಾಶ ಸಿಕ್ಕಲ್ಲಿ ಮರೆಯದೆ ಇದನ್ನು ತಿನ್ನೋಣ. ಅದೇ ರೀತಿ mangaluriಗೆ ನೀವು ಬಂದಲ್ಲಿ ನೀವು ಕುಲ್ಶೇಖರ್ ಎಂಬ ಸ್ಥಳದಲ್ಲಿ ರಸ್ತೆ ಬದಿಯಲ್ಲಿ ಈ ಹಣ್ಣನ್ನ ಮಾರಾಟ ಮಾಡುವವರು ನಿಮಗೆ ಕಾಣಸಿಗುತ್ತಾರೆ. ನೀವು ಅಲ್ಲಿ ಬಂದು ಈ ಹಣ್ಣನ್ನ ತಿನ್ನಬಹುದು. ಸ್ನೇಹಿತರೆ, ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದಲ್ಲಿ Kudla Vibes ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್, ಶೇರ್, ಕಮೆಂಟ್ ಮಾಡಲು ಮರೆಯದಿರಿ. ಅದೇ ರೀತಿ ಬೆಲ್ ಐಕನ್ ಅನ್ನ ಕೂಡ ಕ್ಲಿಕ್ ಮಾಡಿ. ಮುಂದೆ ಇಂತಹುದೇ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.